ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ 18ನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ರೈತರ ಹೋರಾಟ ಮುಂದುವರೆದಿದೆ. 9 ಹಳ್ಳಿಯ ರೈತರು ಮತ್ತು ರೈತ ಮಹಿಳೆಯರು ಹೋರಾಟವನ್ನು ಮುಂದುವರೆಸಿದ್ದಾರೆ. ಕಿತ್ತೂರು ಕರ್ನಾಟಕ ಜಾಗೃತಿ ರಾಜ್ಯಾಧ್ಯಕ್ಷ ಎಫ್ಎಂ ಜಕಾತಿಯವರು ಈ ವೇಳೆ ಮಾತನಾಡಿ, ಕಿತ್ತೂರಿನ ಶಾಸಕರು ನಮ್ಮ ನ್ಯಾಯಕ್ಕೆ ಸ್ಪಂದನೆ ನೀಡಿದ್ದಾರೆ. ರಾಜ್ಯ ಕಂದಾಯ ಸಚಿವರೊಂದಿಗೆ ಮಾತನಾಡಿರುತ್ತಾರೆ. ಇನ್ನು ಈ ಮೂರ್ನಾಲ್ಕು ದಿನದಲ್ಲಿ ನ್ಯಾಯ ಕೊಡಿಸುವ ಭರವಸೆ ಕೊಟ್ಟಿದ್ದಾರೆ. ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಕಿಶೋರ್ ಮಿಟಾರಿ, ಶ್ರೀ ಗುರುಪಾದೇಶ್ವರ ಸ್ವಾಮೀಜಿ ವಿರಕ್ತಮಠ ಧಾರವಾಡ, ಉಮಾ ಹೆಗಡೆ ಧಾರವಾಡ ಇವರು ಕೂಡ ರೈತರ ಹೋರಾಟಕ್ಕೆ ಬಂದು ಬೆಂಬಲ ಸೂಚಿಸಿದ್ದಾರೆ. ಈ ಹೋರಾಟದಲ್ಲಿ ನಾಗರತ್ನ ಪಾಟೀಲ್ ಮಾತನಾಡಿದರು. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಎಂದಿದ್ದಾರೆ. ಇನ್ನು ಈ ಒಂದು ಹೋರಾಟದಲ್ಲಿ 9 ಹಳ್ಳಿಯ ರೈತರು, ರೈತ ಮಹಿಳೆಯರು ಸೇರಿ ಹೋರಾಟವನ್ನು ಮುಂದುವರೆಸಿದ್ದಾರೆ. Bureau report, MK News, Channamma Kittur.
ಬಹಳಷ್ಟು ತಮ್ಮ ಜೊತೆ ಒಡನಾಟವನ್ನು ಹೊಂದಿದಂಥ ಕಕ್ಕೇರಿಯ ನನ್ನ ಸಹೋದರ ಮಿಠಾಯಿಯವರು ಇಲ್ಲಿ ತಮ್ಮ ಜೊತೆ ಇವತ್ತು ತಮಗೆ ಬೆಂಬಲವನ್ನು ನೀಡಲಿಕ್ಕೆ, ತಮ್ಮ ಸಹಕಾರಕ್ಕಾಗಿ ಕೆಲಸಗಳನ್ನು ಬಿಟ್ಟು ಆಗಮಿಸಿದ್ದಾರೆ. ಇದು ನಮ್ಮದು ಅಹೋರಾತ್ರಿ ಧರಣಿ ಇವತ್ತಿಗೆ 18 ದಿವಸಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರದು ಹಳ್ಳಿ ಏನಂತಂದ್ರೆ, ಯಾವುದೇ ಇಲಾಖೆ ಅಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಇರ್ಬೋದು, AC madam ಅವರು ಇರ್ಬೋದು, DC ಅವರು ಇರ್ಬೋದು, ಇಲ್ಲಿ ಯಾರೂ ಆಗಮಿಸ್ತಾ ಇಲ್ಲ, ನಮ್ಮನ್ನು ಯಾರೂ ಕೇಳ್ತಾ ಇಲ್ಲ. ಅವ್ರು ಕೇಳಂತೇಳಿ ನಾವು ಬಂದು ಕುಂಡ್ರಾಕತ್ತಿಲ್ಲ. ಅವ್ರು ನಮ್ಮನ್ನು ಯಾರೂ ಕೇಳೋದು ಬೇಡ. ನಮ್ಮ ಕೆಲಸ ಆಗಬೇಕಾಗ್ಯದ. ಆಗುವವರೆಗೂ ನಮ್ಮ ಹೋರಾಟ ಅಂತೇಳಿ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಗೆ ಯಾರೂ ಮನಸ್ಸಿನೊಳಗೆ ಜಿಗುಪ್ಸೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಿರಾಸೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ರು ಯಾರು ಬಂದಿಲ್ಲಪ್ಪ ಅಂತಂದ್ರೆ ನಮ್ಮ ಕೆಲಸ ಆಗೋದಿಲ್ಲ ಅಂತ ಅಲ್ಲ. ಇವತ್ತು ತಹಸೀಲ್ದಾರ್ ಬಂದ್ರೆ ನಮ್ಮ ಕೆಲಸ ಆಕತಿ ಅಂತಂದ್ರೆ ಸಾಧ್ಯ ಇಲ್ಲ. ಅವ್ರು ಯಾರೂ ಬರಲಿಲ್ಲ ಅಂತಂದ್ರು ನಮ್ಮ ಕೆಲಸ ಕಾರ್ಯ ನಡೆದಿದೆ. ಅದು ಹಂತ ಹಂತವಾಗಿ ಪ್ರಾರಂಭದಲ್ಲಿದೆ. ನೀವೊಂದು ಬಂದು ಇಲ್ಲಿ ಧರಣಿ ಕೂತ್ಕೊಂಡಿದ್ದೀರಿ, ಅಂದಿನಿಂದಲೂ ಸಹಿತ ನಿಮ್ಮ ಕೆಲಸ ಕಾರ್ಯ ನಡೆದದ. ಆದ್ರೆ ಯಾವುದೋ ಒಂದು ಕಿರಾಣಿ ಅಂಗಡಿ ವಸ್ತು ತೊಗೋಬೇಕಂತಿದ್ರು ಸಹಿತ ನಾವು ಹೇಳಿದ್ಮೇಲೆ ನಾವು ಚೀಟ್ ಕಟ್ಟ್ರೆ ಕೊಡಬೇಕಂತಿದ್ರೆ ಅದು ಇದು ನಾವು 40-50 ವರ್ಷದ ಹೋರಾಟ ಐತಿ ಇದು, ಇವತ್ತಿಂದಲ್ಲ. ಇದು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಮುಕ್ತಾಯ ಆಗುವಂಥದ್ದಲ್ಲ. ಇದರ ಕೆಲಸ ಪ್ರಾರಂಭ ಆಗ್ಯದ. ದಯವಿಟ್ಟು ತಾವು ಯಾರು ನಾವೇನು ಧರಣಿತ ಬಂದು ಕುಂಡ್ರಾಕತ್ತಿದ್ದೀವಿ, ಇದಕ್ಕೆ ಏನು ಗತಿ ಇಲ್ಲನೋ, ಇದು ಯಾರು ಏನು ಮಾಡೋದಿಲ್ಲನೋ ಅನ್ನೋದು ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವು ಎಷ್ಟೋ ಜನ ಇದ್ರೂ ಸಹಿತ ನಿಮ್ಮ ಹೋರಾಟ ಮುಂದುವರೆದ. ಆ ಹೋರಾಟದ ಕಿಚ್ಚ ಇಡೀ ರಾಜ್ಯಾದ್ಯಂತ ಮುಟ್ಟ್ಯದ.
ದಿನ ಐತ್ರಿ. ನಮ್ಮ ಶಾಸಕರು ಬಂದ ನಮ್ಗೆ ಏನು ಎತ್ತ ಅಂತೇಳಿ ಮೊನ್ನೆ ಟೈಮಿಂಗ್ ಕೊಡ್ತೇನೆ ಅಂತ ಹೇಳಿ ಹೋಗಿದ್ರು. ಆ ಪ್ರಕಾರ ಅಲ್ಲಿ ಕಂದಾಯ ಸಚಿವರ ಜೊತೆಗೆ ಮಾತಾಡಿ, DC ಅವ್ರ ಜೊತೆಗೆ ಮಾತಾಡಿ, ಏನು ಮಾಡಬೇಕು ಏನಿಲ್ಲ ಅಂತೇಳಿ ಎಲ್ಲ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿದಾರ. ಆಗ್ತಾವ ನಿಮ್ಮ ಕೆಲಸ ಅಂತೇಳಿ ನಮ್ಮ ಜಕಾತಿ ಸರ್ ಅವ್ರು ಹೇಳಿದಾರೆ. ಈಗ ಅವ್ರ ಮೇಲೆ ನಮ್ಗೆ ವಿಶ್ವಾಸ ಐತಿ, ಆಮೇಲೆ ಶಾಸಕರ ಮೇಲೂ ನಮ್ಗೆ ವಿಶ್ವಾಸ ಐತಿ. ಒಂದ್ ವೇಳೆ ಇದು ನಮ್ಮ ಹೆಸರು ನಮ್ಮ ಕಾಲಮ್ ಒಳಗೆ ಕೂಡು ಮಟನು ನಾವು ಇಲ್ಲಿಂದ ಹೋಗಂಗಿಲ್ಲ ರೀ. ಈ ಧರಣಿ ಸ್ಟಾಪ್ ಮಾಡಂಗಿಲ್ಲ. ಯಾಕಂತ ಹೇಳಂತಂದ್ರ ನಾ ಜಿಲ್ಲಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೇನೆ ರೀ. ಯಾಕ ಅಂದ್ರ ಇದು ನಮ್ದು ಬ್ರಿಟಿಷ್ ಸರ್ಕಾರ ನಡೆಯಾಕತ್ತಿಲ್ರಿ ಇಲ್ಲಿ. ಯಾಕಂತೇಳಂತಂದ್ರ ಬ್ರಿಟಿಷರ ನಮ್ದ ದೇಶ ಬಿಟ್ಟ ಹೋದ್ರ ಅಂತೇಳಂತಂದ್ರ ಅದ ಅವ್ರದ್ದು ಅಧಿಕಾರ ಅಲ್ಲಿಗೆ ಮುಗಿದ್ ಹೋಯ್ತ್ರಿ. ಅದ ಬ್ರಿಟಿಷರ್ ಕೊಟ್ಟಿದಾರ ಇನಾಮದಾರ ಅವ್ರ ಭೂಮಿ ಅಂತ ಹೇಳಂತಂದ್ರ ಅದನ್ನ ಅವಾಗನ ಅವರು ರದ್ದುಪಡಿಸ್ಬೇಕಾಗಿತ್ತ. ಅದು ಅಂದ್ರೆ ಅವ್ರ ಅಪ್ಪನ ಮನಿದಲ್ರಿ, ಅದು ಬ್ರಿಟಿಷರ ಅಪ್ಪನ ಮನಿದಲ್ಲ, ಇದು ನಮ್ ದೇಶದ ಸಂಪತ್ತೈತ್ರಿ ನಮ್ದು ಭೂಮಿ ಅದ. ಹಂಗಾಗಿ ನಮ್ದ ನಾವ್ ಎಷ್ಟು ವರ್ಷದಿಂದ ಭೂಮಿ ಮಾಡ್ಕೊಂತ ಬಂದಿದ್ದೇವಲ್ಲ, ಆ ಭೂಮಿ ಒಳಗ್ ನಮ್ ರೈತ ಕಾಲಮ್ ಒಳಗ್ ನಮ್ ಹೆಸರು ಸೇರ್ಪಡೆ ಮಾಡಿಕೊಟ್ರೆ ನಾವು ಆಮೇಲೆ ಕಾನೂನು ಹೋರಾಟ ಮಾಡ್ಕೊಂಡ ನಮ್ ಭೂಮಿ ನಾವು ನಮ್ ತಾಪ ಮಾಡ್ಕೋತೇವ್ರಿ. ಉಳಿದಿರೋದನ್ನ ಅದೇನ ಬ್ರಿಟಿಷರ ಅಪ್ಪನ ಮನಿ ಆಸ್ತಿ ಅಲ್ಲ, ಅದನ್ನ ಅವ್ರು ಇನಾಮದಾರ ಅವ್ರಿಗೆ ಕೊಡಾಕ ಅವ್ರ ಸ್ವಾರ್ಜಿತನೂ ಅಲ್ಲ. ಅದು ಸರ್ಕಾರ ಭೂಮಿ ಆಗ್ತೈತಿ. ಯಾಕಂದ್ರ ಅದ್ ದೇಶದ ಸಂಪತ್ತು ಅದ್ ನಮ್ದ. ಅದನ್ನ ಜಿಲ್ಲಾಧಿಕಾರಿಗಳು ಅವರೇ ಸುಪ್ರೀಂ ಕೋರ್ಟಿಗೆ ಹೋಗಿ ನಮ್ ದೇಶದ ಸಂಪತ್ರಿ ಅದು, ನಮ್ದು ಬ್ರಿಟಿಷ್ ಸರ್ಕಾರ ಅಲ್ಲ, ಇಲ್ಲಿ ನಮ್ ಸಂವಿಧಾನಬದ್ಧ ಹಕ್ಕೈತಿ, ನಾವು ಆ ಕಾನೂನನ್ನ ಇಲ್ಲಿ ರೂಢಿಯೊಳಗೆ ಇಟ್ಕೊಂಡಿದ್ದೇವಿ ಅಂತ ಹೇಳಿ ಅವ್ರಿಗೆ ಆ ಜವಾಬ್ದಾರಿ ಇರ್ಬೇಕ್ರಿ ಜಿಲ್ಲಾ ಅಧಿಕಾರಿಗಳಿಗೆ. ಅದು ನಮ್ ದೇಶದ ಸಂಪತ್ತು ನಮ್ದು, ಅದನ್ನ ನಾವು ನಮ್ ಸರ್ಕಾರ ತಾವ ತಗೋಬೇಕಂತ ಹೇಳಿ ಅವರು ಅದನ್ನ ಪ್ರಯತ್ನ ಮಾಡ್ಕೋಬೇಕ್ರಿ. ಅಂದ್ರ ಅದು ಕಷ್ಟದೊಳಗಿರೋ ನಮ್ಮ ರೈತರಿಗೆ ಅನುಕೂಲ ಆಗ್ತೈತಿ ಅಂತ ಹೇಳಿ.
MF Jakati site ದಿನನಿತ್ಯ ರೈತನಾಟ ಮತ್ತು ಈ ಹೋರಾಟದಲ್ಲಿ 18 ಸತತ ಒಂದು ಸ್ಪಂದನೆ ಮಾಡ್ತಾ ಇದ್ದಾರೆ. ಶಾಸಕರು ತಮ್ಮ ಅವರಿಗೆ ಹೇಳಿದ ಪ್ರಕಾರ ಇಲ್ಲಿ ನೀವು ಇನ್ನೂ ಕೆಲವೇ ದಿನಗಳಲ್ಲಿ ಹೋರಾಟ ಕೈ ಬಿಡುವಂಥ ಪರಿಸ್ಥಿತಿಗೆ ತಲುಪ್ತಿದೆ ಮತ್ತು ಭೂಮಿಯನ್ನು ಉಳಿಸಿ ರಕ್ಷಣೆ ಮಾಡುವಂಥ ಕೆಲಸ ರೈತರದಿದೆ. ಶಾಸಕರು ನಿಮ್ಮ ಹಿಂದೆ ಇದ್ದಾರೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಕಾಲಂ ನಂಬರ್ 9, 12ನಲ್ಲಿ ಹೆಸರು ಸೇರ್ಪಡೆ ಮಾಡಿದರೆ ಸಾಕು, ರೈತರು ನಮ್ಮ ಭೂಮಿ ಗೆದ್ದಂತೆ ಆಗ್ತದೆ ಅಂತೇಳಿ ಅವರ ತಲೆಯಲ್ಲಿದೆ. ಅದನ್ನು ಶಾಸಕರು ಬಂದು ಕೆಲವೇ ದಿನಗಳಲ್ಲಿ ಬಗೆಹರಿಸುವಂಥ ಕೆಲಸ ಮಾಡ್ತಾರಂತೇಳಿ ಅವರ ಸ್ನೇಹಿತರಾದ MF Jakati sir ಹೇಳಿದ್ದಕ್ಕೆ ಮತ್ತು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳು.